ವುಮೆನ್ ಬ್ಯಾಂಕ್ ಅನ್ನ ವೋಟ್ ಬ್ಯಾಂಕ್ ಅನ್ನ ಕ್ರಿಯೇಟ್ ಮಾಡುವಂತಹ ಯತ್ನ ಇಡೀ ಭಾರತದಲ್ಲೇ ಮೊದಲನೇ ಬಾರಿಗೆ ಇಲ್ಲಿ ನಡೀತಾ ಇದೆ. ಅದು ನಿಮ್ಮ ಗ್ಯಾರಂಟಿ ಯೋಜನೆಗಳ ಮೂಲಕ. ಅದು ಎಷ್ಟರ ಮಟ್ಟಿಗೆ ನಿಮಗೆ ಮತಗಳಾಗಿ ಕನ್ವರ್ಟ್ ಮಾಡಬಹುದು, ಕನ್ವರ್ಟ್ ಆಗಬಹುದು, ಅದು ಕೆಲವು ಸಮೀಕ್ಷೆಗಳನ್ನು ಕೂಡ ನೀವು ಅಂಗನವಾಡಿ ಕಾರ್ಯಕರ್ತರಿಂದ ಬೇರೆಯವರಿಂದ ಮಾಡ್ತಿದ್ದೀರಾ ಅನ್ನೋ ಮಾಹಿತಿ ಇದೆ. ಹೀಗಾಗಿ ಆ ಹೊಸ ವೋಟ್ ಬ್ಯಾಂಕ್ ಅನ್ನ ನಿಮ್ಮಂತ ಸೆಳೆಯೋದಂತ ಯಾವ ಸ್ಟ್ರಾಟಜಿನ ಅಡಾಪ್ಟ್ ಮಾಡ್ಕೊಳ್ಳಿ?
ನೋಡಿ, ನಾವು ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲೂ ಕೂಡ ಸೆಲ್ಫ್ ಹೆಲ್ಪ್ ಗ್ರೂಪ್ನ ಶ್ರೀಶಕ್ತಿ ಸಂಘ ಅಂತ ಮಾಡಿದೆ. ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕಾರ ಮಾಡಿದ ದಿನ ನಾನು ಏನ್ ಮಾತಾಡಿದ್ದೀನಿ ಅಂತ ನೀವು ಹೇಳಿದ್ದೀನಿ. ಆವತ್ತೇ ನಾನು ಸಂಕಲ್ಪವನ್ನು ಮಾಡಿದ್ದೇನೆ. ನಾವೇನಿದ್ರು ಹೆಣ್ಮಕ್ಳು, ಯುವಕರ ಬಗ್ಗೆ, ರೈತರ ಬಗ್ಗೆ ಆಲೋಚನೆ ಮಾಡಬೇಕು, ಈ ವರ್ಗದ ಜನರ ಬಗ್ಗೆ ನಾವು ಶಕ್ತಿ ಕೊಡಬೇಕು ಅಂತ. ಈಗ ಒಂದು ಮಾತು ಹೇಳಿದೆ ನಿಮ್ಗೆ, ಬೆಲೆ ಏರಿಕೆಯಿಂದ ಕುಟುಂಬ ತತ್ತರಿಸ್ತಾ ಇದೆ. ಹೆಣ್ಣು ಕುಟುಂಬದ ಕಣ್ಣು, ಆ ಹೆಣ್ಣು ಮಕ್ಕಳಿಗೆ ನಾವು ಶಕ್ತಿ ಕೊಡಬೇಕು. ಗಂಡಸರೇನು ಸಹಾಯ ಮಾಡಲಿಲ್ಲ ಅಂದ್ರೆ ಹೆಣ್ಣು ಮಕ್ಕಳಾರು ಕೂಡ ಸಂಸಾರ ನಡೆಸಲಿ, ಅವಳ ಕೈಯಲ್ಲಿ ಸಂಸಾರ ನಡೆಸಕ್ ಆಗ್ತಾ ಇಲ್ಲ. ಆ ದೃಷ್ಟಿಯಿಂದ ಹೆಣ್ಮಕ್ಳಿಗೆ ಶಕ್ತಿ ಕೊಡಬೇಕು ಅಂತ ಹೇಳಿ ನಾನು ಅವತ್ತು ಮಾತಾಡಿದ್ದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.